ಮಗಳಿಗೆ ಹೊಸ ತೊಟ್ಲು ತರಿಸಿದೀವಿ. ಮಾಡ್ತಾಳೆ, ಚೆನ್ನಾಗಿಲ್ಲ ಅಂತಲ್ಲ. ಮನೇಲೆ ಗೋಬಿ ಮಂಚೂರಿ ಮಾಡ್ತಾವಳಂತೆ. ಅಪ್ಪ ದೇವ್ರೇ!
ಚೆನ್ನಾಗೈತಲ್ಲ ಬಂಗಾರಿ? ನಗು ಒಂದ್ಸತಿ ನಗು.
ಚೆನ್ನಾಗಿ ಕಾಣಿಸ್ತಾಳೆ.
ಚಿನ್ನಮ್ಮ, ನೋಡಮ್ಮ ನನ್ನ. ಚಿನ್ನಮ್ಮ, ಏನದು? ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಬೆಳಗ್ಗೆನೇ ಎದ್ದು ಇವತ್ತು ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ವಿ. ತೋರಿಸ್ತೀನಿ ಬನ್ನಿ ಏನಂತ. ಪಪ್ಪಾಯ ಆ್ಯಂಡ್ ಸೌತೆಕಾಯಿ, ಆಮೇಲೆ ಆರೆಂಜ್, ಅದ್ರ ಜೊತೆ ಒಂದು ಬನಾನ.
ನನ್ನ ಮಗಳು ತಿಂತಾವಳೆ. ಏನು, ಸೌತೆಕಾಯಿ.
ಸಚ್ಚದ ಆಲ್ರೆಡಿ ಟಿಫನ್ ಆಯಿತು. ಸಚ್ಚು, ಟಿಫನ್ ಹೆಂಗಿತ್ತು?
ಟಿಫನ್ ಏನದು, ಫ್ರೂಟ್ಸ್ ಬೌಲ್ ಚೆನ್ನಾಗಿತ್ತು. ಫ್ರೂಟ್ಸ್ ತಟ್ಟೆ.
ಫ್ರೂಟ್ಸ್ ತಟ್ಟೆ, ಒಂದು ತಟ್ಟೆಲಿ ತಿಂತಿರೋದಕ್ಕೆ, ಬೌಲೆಲ್ಲ. ಹೇ, ಏನನ್ನಿಸ್ತು ಹೇಳು ಏನಾರ.
ಚೆನ್ನಾಗಿತ್ತು, ಆದರೂ ಹೊಟ್ಟೆ ತುಂಬಿದೆ ಅಂತ ಅನ್ನಿಸ್ತಾ ಇಲ್ಲ.
ಇದು ಲೈಟ್ ಅಷ್ಟೇ. ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಫ್ರೂಟ್ ಬೌಲ್ ಥರ ಇದನ್ನು ತಿನ್ನೋದಷ್ಟೇ. After that 1 hour, 1.5 hour ಆದಮೇಲೆ ಲೈಟಾಗಿ ಏನಾದರೂ ಟಿಫನ್ ಮಾಡೋದು. Because ಅವಳನ್ನ ಮಲಗ್ಸೋದೇ ಇವಾಗ ದೊಡ್ಡ ಕೆಲಸ. ಮಲ್ಕೋತಾ ಇಲ್ಲ ಅವಳು. ನಾವೆಲ್ಲ ಇಲ್ಲಿ ತಿನ್ಕೊಂಡು ಕೂತಿದ್ದೀವಲ್ಲ, ಅವಳು ಇವಾಗ ಇಲ್ಲಿ ಇರಬೇಕು. ಅವಳಿಗೆ ಮಲ್ಕೊಳಕ್ಕೆ ಮೂಡಿಲ್ಲ ನೋಡಿ ಹೆಂಗ್ ಕೂತವಳೆ. ಚಿನ್ನಮ್ಮ, ಏನದು? ಓನದು ತಿಂತಾರದ್ ನೀವು?
ನನ್ನ ಮಗಳಿಗೆ ಈ ಕಡೆ ಐತಾ? ನನ್ನ ಮಗಳಿಗೆ ಹೊಸ ತೊಟ್ಲು ತರಿಸಿದೀವಿ. ಇದೊಂಥರ ಸ್ಮಾರ್ಟ್ ತೊಟ್ಲು ಅಂತ ಹೇಳ್ಬೋದು. ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ ಇದು. ಇದು ಒಂದು ಗ್ರೋ ಕ್ಲಬ್ ಅಂತ ಒಂದು ವೆಬ್ಸೈಟ್ ಇದೆ ಅಂಡ್ ಆನ್ಲೈನಲ್ಲೂ ಸಿಗುತ್ತೆ, ಗ್ರೋ ಕ್ಲಬ್ ಅಂತ. ನೋಡಿ, ಇವರು ಎಷ್ಟು ಪ್ಯಾಷನೇಟ್ ಆಗಿ ಮಾಡ್ತಾ ಇದ್ದಾರೆ ಅಂದ್ರೆ, "You did not just choose a product, you choose a better future" ಅಂತ ಐತೆ ಇದ್ರ ಮೇಲೆ, ಆಯ್ತಾ? ಅದ್ರ ಜೊತೆಗೆ ಮಲ್ಟಿ ಫಂಕ್ಷನ್ ಕ್ರಿಬ್ ಅಂತ ಐತೆ, ಮತ್ತೆ ಮಸ್ಕಿಟೋ ಪ್ರೊಟೆಕ್ಷನ್ ಇದೆ, ಕ್ರಾಡಲ್ ವಿತ್ ಜೆಂಟಲ್ ರಾಕಿಂಗ್ ಇದೆ, ಅಡ್ಜಸ್ಟಬಲ್ ಹೈಟು ಮತ್ತೆ angle, converts to bed side sleeper. ಅಂದ್ರೆ ಏನ್ ಪಾಪ ಅದು?
Bed side attach ಮಾಡೋದು.
ಲಾರ್ಜ್ ಸ್ಟೋರೇಜ್ ಬ್ಯಾಸ್ಕೆಟ್ ಇದೆ. ಸೊ ಓಪನ್ ಮಾಡೋಣ, ಹಿಂಗಿದೆ ಅಂತ ನೋಡೋಣ.
ವೆಯ್ಟ್ ಇದೆಯಾ?
ಹ್ಮ್.
ಚಿನ್ನಮ್ಮ, ಹೊಸ ತೊಟ್ಲು ನಿಂಗೆ. ಮಾಮ ಕೊಡ್ಸಿದ ತೊಟ್ಲು ಅಲ್ಲೈತೆ, ಬಟ್ಟೆ ತುಂಬಿದೀವಿ ಅದರಲ್ಲಿ. ಇದ್ರಲ್ಲಿ ಏನ್ ತುಂಬ್ತೀಯ ಸಚ್ಚು?
ಸೀರಿಯಸ್ಲಿ ವೇಟ್ ಐತೆ ಪಾಪು, ಮೆಟಲ್ ತುಂಬಾ ಗಟ್ಟಿ ಇದೆ.
ಇದನ್ನೇ ತರ್ಸ್ಕೊಂಡಿದ್ದಾಳೆ.
ಅವಳು 4 ವರ್ಷ ಆದಾಗಲೇ ಮಲ್ಕೋಬೋದು ಹೋಗಿ ಅಂತಿದ್ದೆ ತೊಟ್ಟಲ್ಲಿ, ಆ ತೊಟ್ಟಲ್ಲಿ ಮಲ್ಕೊಂಬಂದು ಬೆಡ್ ಮೇಲೆ ಅಂತ.
ಮಲ್ಕೋಬೋದು.
ಗೈಸ್, ಬೆಡ್ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬಾ ಲೈಟ್ ವೇಟ್, ಫಾರ್ಮ್ ಅನ್ಸುತ್ತೆ ಇದು. ಸೊ ಅದಾದ್ಮೇಲೆ ಇಲ್ಲಿ ಏನೇನು ಇದೆ, I think ಇದು ಮಸ್ಕಿಟೋ ನೆಟ್ಟು, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದೇನಂತ ಗೊತ್ತಿಲ್ಲ. ಬಟ್ ಕ್ವಾಲಿಟಿ ಚೆನ್ನಾಗಿದೆ ತುಂಬ.
ಸೊ ಇವಾಗೆಲ್ಲ ಫಿಟ್ ಮಾಡುವ ಕಾರ್ಯಕ್ರಮ.
ಇಲ್ಲೊಂದು ಮೆಟಲ್ ಇದೆ.
ಅಮ್ಮ, ಎತ್ಕೊಳ್ಳ ಅವಳನ್ನ.
ಯಾಕೆ ಕುಡ್ಸೆ?
ಅವ್ನು ಕುಡಿತಾ ಇಲ್ಲ. ಚಿನ್ನಮ್ಮ, ಹೊಸ ತೊಟ್ಲು ನಿಂಗೆ, ಹೊಸ ತೊಟ್ಲು.
ಸೊ ಇಲ್ಲಿ ಏನೋ ಇದೆ.
ನೋಡಿ. ಹೊಸ ತೊಟ್ಲು.
ಇದು ಒಂಥರ ನೋಡಕ್ಕೇನೆ ಒಂಥರ ಚೆನ್ನಾಗಿದೆ. ಸೊ ಇದೇನೋ ಬೆಲ್ಟ್ ಇದೆ, ಏನಂತ ಗೊತ್ತಿಲ್ಲ. ಅದು ಬಿಟ್ಟರೆ ವೀಲು ವೀಲ್ ನೋಡೋಣ.
ನೀ ಏನು ಹಂಗೆ ನೋಡ್ತಾ ಇದೀಯ ಚಿನ್ನಮ್ಮ? ನೀ ಏನು ಹಂಗೆ ನೋಡ್ತಾ ಇದೀಯ ಚಿನ್ನಮ್ಮ?
ಚೆನ್ನಾಗಿದೆ ವೀಲ್ ಕ್ವಾಲಿಟಿ. ಸೊ ನಾಲ್ಕು ವೀಲು. ಸೊ ಇದು ಅದು ಯಾವ ಥರ ಫಿಟ್ ಮಾಡೋದು ಅಂತ
ಅವಳ ಕಾಲಿಗೆ ಹಾಕ್ಬಿಡು. Manual, user manual.
User manual ಇದೆ. Unfold grip frame. Okay, ಇವಾಗ ಇದನ್ನ ಅನ್ಫೋಲ್ಡ್ ಮಾಡ್ಬೇಕಂತೆ ಫಸ್ಟು. ಓಹೋ, ನಾವು ಒಂದೇ ಅನ್ಕೊಂಡೆ, ಎರಡಿದೆ ಫ್ರೇಮ್. ಹಾಂ.
ಆಲ್ರೆಡಿ ಫಿಟ್ಟೆಡ್ ಒಂದು ಕಡೆ.
ಇಲ್ಲ, ನಾವು ಫಿಟ್ ಮಾಡಬೇಕು. So keep it upright.
No explanation.
ಹೆಂಗೆ?
ಒಂದು
ಹ್ಞೂ.
ಎಲ್ಲ.
ಹೆಂಗ?
ಏಯ್.
ಇದೆ ಅನ್ಸುತ್ತೆ ಸ್ಟೋರೇಜ್.
ಸ್ಟೋರೇಜ್ ಹೌದು ನೋಡು.
ಬಾ ಅನ್ನ ಹಂಗೆ ಎತ್ಕೊಂಬಾಳ, ಆಮೇಲೆ ಎತ್ಕೊರೋಣ ಸ್ವಲ್ಪ ಹೊತ್ತು. ಓ, ಚಾಚು ಇದೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಚಿನ್ನಮ್ಮ.
ಬಾರೆ, ನಡಿಯಮ್ಮ. ಪಾಪ, ಏನು ಅಕ್ಕಿ ಎಲ್ಲ ತಂದಿದ್ಯಾ?
ಕೋಕ.
ಅಲ್ಲ, ಶೂಟ್ ಮಾಡ್ಬೇಕಲ್ಲ.
ಹಾ, ಶೂಟ್ ಮಾಡಬೇಕು, ಅದಕ್ಕೆ ಹಾಕ್ತಾರದಿಲ್ಲ.
ಅವಳು ಮಲಗ್ಸ ಹಂಗಾರೆ ಇಟ್ಕೊಳ್ಳ, ಅವಳಿಗೆ ಅನ್ನ ಹಾಕ್ಬಿಟ್ಟು.
ತಗೋ.
ನಾನು ಒಂಚೂರು ಯವ್ವ.
ಆಲ್ಮೋಸ್ಟ್ ಆಗೋಯ್ತು. ಇದೊಂದು ವೀಲ್ ಒಂದು ಹಾಕ್ಬೇಕು ಇಷ್ಟೇ ಇವಾಗ. ಸೊ ವೀಲ್ ಸ್ವಲ್ಪ I think press ಮಾಡಿ ಹಾಕ್ಬೇಕು ಅಂತ ಅನಿಸುತ್ತೆ. ಎಲ್ಲಿ ಪ್ರೆಸ್ ಮಾಡೋದು ಅಂತ ಗೊತ್ತಿಲ್ಲ.
ಅಕ್ಕ ಗೊತ್ತಿಲ್ವಂತೆ, ಹೋಗ್ ಚಿನ್ನಮ್ಮ, ಹಾಕೊಡು. ಚಿನ್ನಮ್ಮ, ನೀ ಹಾಕೊಡ್ತೀಯಾ? ನೀ ಹಾಕೊಡ್ತೀಯಾ?
ಪ್ರೆಸ್ ಮಾಡಬೇಕಾ? ನನಗೆ ಮುರಿದಿರ್ದು ಹೋದ್ರೆ ಅಂತ ಭಯ.
ಹ್ಞೂ.
ಏನಂತ ಐತೆ? Push the four wheels firmly into the, okay, wheel disabling to remove, simply pull the wheel out. ಹಾಂ, ಹೋಗ್ಬಿಡ್ತು.
ಹೋಯ್ತಂತೆ ಚಿನ್ನಮ್ಮ. ಸುಮ್ಮನೆ ಇರೋ, ನಾನು ವಿಡಿಯೋ ಮಾಡ್ತಿದ್ದೀನಿ, ನೀನೇನು ಮಾಡ್ಬೇಡ.
ಇಷ್ಟೇ ಗೈಸ್, ಸಿಂಪಲ್.
ಅಷ್ಟೇ. ಈಗ ನಾಲ್ಕು ವೀಲ್ನ ಪಟ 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 ಹಾಕಿ, ಬೇಗ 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 ಹಾಕಿ. ನನ್ನ ಮಗಳು ರೆಡಿ ಇದ್ದಾಳೆ ಮಲ್ಗೋಕೆ. ಅಲ್ಲ ಬಂಗಾರಿ? ಚಿನ್ನಮ್ಮ ಹೆಂಗ್ ತಿರುಗ್ತಾಳೆ ನೋಡಿ ಇವಾಗ. ಚಿನ್ನಮ್ಮ ಅಲ್ಲೇನು ನೋಡ್ತಾಳೆ. ಏಯ್ ಚಿನ್ನಮ್ಮ, ಎಲ್ಲಿ ಎಲ್ಲಿ ಪಾಪ ಎಲ್ಲಿ? ಪಾಪ ಎಲ್ಲಿ? ಚಿನ್ನಮ್ಮ ಎಲ್ಲಿ? ಚಿನ್ನಮ್ಮ ಎಲ್ಲಿ? ಚಿನ್ನಮ್ಮ! ಅಯ್ಯೋ ಅಯ್ಯೋ, ಸುಸ್ತಾಗೋಯ್ತು. ಚಿನ್ನಮ್ಮ, ನೋಡಮ್ಮ ನನ್ನ, ನೋಡಮ್ಮ ನನ್ನ.
ಇಲ್ಲ.
ಓ, ಫಿಟ್ ಮಾಡಕ್ ಬಂತು, ಫಿಟ್ ಮಾಡಕ್ ಬಂತು. ಇವ್ಳು ನೋಡಿ ಹೆಂಗ್ ನೋಡ್ತಾಳೆ.
ಪುಟ್ಟಕ್ಕ, ನಿಂಗೆ ಇದು ತೊಟ್ಲು, ನಿಂಗೆ ತರಿಸಿರೋದು. ನಾನೇ ಮಲ್ಕೊಳ್ಳ ಇದ್ರಲ್ಲಿ? ನಾನೇ ಮಲ್ಕೊಳ್ಳ?
ಏನಮ್ಮ, ಏನಮ್ಮ ಹೇಳತ್ತಾ ಇರೋದು ನೀನು ಚಿನ್ನಮ್ಮ? ಪಪ್ಪ ಒಂದು ಮಾತಾತ್ ನೂರಲ್ಲಿ, ಪಪ್ಪ ಒಂದು ಮಾತಾತ್ ನೂರು. ಏ ಕಲಿ ಪಪ್ಪ, ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಸೊ ಇದೆಲ್ಲ ಆಯ್ತು. ಇವಾಗ ಫೈನಲ್ ಆಗಿ ಇದೊಂದು ಬೆಡ್ ಹಾಕ್ಬಿಡ್ಬೇಕಷ್ಟೇ.
ಅಷ್ಟೇ, ಫಿನಿಶ್, ಖತಮ್.
ಅಷ್ಟೇ. ನಾವು ಇನ್ನೊಂದು ತೊಟ್ಲು ತರಿಸ್ಕೋಬೇಕು. ಸುಮಾರು ಒಂದು 4 ಅವರ್ ಮಾಡಿದ್ವಿ ಕೆಲಸ.
ಎಕ್ಸ್ಪರ್ಟ್ ಆಗ್ಬಿಟ್ಟು ಆ ತೊಟ್ಲು ಫಿಟ್ ಮಾಡ್ಬಿಟ್ಟು ಈ ತೊಟ್ಲು ಫಿಟ್ ಮಾಡಕ್ಕೆ ಈಸಿ ಆಗೋಯ್ತು.
ವಾವ್, ತೊಟ್ಲಾಕಿದ್ಮೇಲೆ ಫುಲ್ ಲಕ್ಸುರಿ ಕಾಣುತ್ತೆ ಗುರು. ಎಲ್ಲ ಫಿನಿಶ್ ಆಯ್ತು ಗೈಸ್. ಸೀರಿಯಸ್, ಇದನ್ನೆಲ್ಲ ನೋಡಿದ್ರೆ ನಮ್ಮ ಕಾಲದಲ್ಲಿ ಈ ಥರ ಇರಲೇ ಇಲ್ಲ ಗುರು. ಈ ಟೆಕ್ನಾಲಜಿ ಬೇರೆ ದೇಶಗಳಲ್ಲೆಲ್ಲ ಆಲ್ರೆಡಿ ಇದೆ. ನಮ್ಮಲ್ಲಿ ಇವಾಗ ಇವಾಗ ತೊಟ್ಲು ಬೇರೆ ಬೇರೆ ಥರ ಬೈ ಮಾಡ್ತಾ ಇದ್ದಾರೆ. ಅದು ಕೂಡ ಇನ್ಸ್ಟಾಗ್ರಾಮು ಅಲ್ಲಿ ಇಲ್ಲಿ ನೋಡಿಕೊಂಡು.
ಇವಳು ನೋಡಿ ಹಿಂಗೆ ನೋಡ್ತಾಳೆ.
ನಿಜ, ಇದು ತುಂಬ ಯೂಸ್ ಆಗುತ್ತೆ ಆಲ್ಮೋಸ್ಟು. ಅಂದರೆ ಮಲ್ಟಿ ಫಂಕ್ಷನ್ನು, ಓಕೆನಾ? ನೋಡಿ, ಇದೇ ಜಿಪ್ಪು ನಾನು ಹೇಳಿದ್ನಲ್ಲ, ಬೆಡ್ ಹತ್ರನೇ ಹಾಕೊಂಡ್ಬಿಡ್ಬೋದು ಇದನ್ನು. ನೋಡಿ, ಹಿಂಗೆ ಓಪನ್ ಮಾಡಿ. ಓ, ಇಲ್ಲಿ ಬೇರೆ ಏನೋ ಐತೆ. Okay okay okay, soft touch ಥರ ಇರಲಿ. ಸೊ ಇದನ್ನ ಎತ್ತಿ ಕೆಳಗೆ ಹಾಕೊಳ್ಳೋದಷ್ಟೇ.
ಅಲ್ಲಿ ನೋಡಮ್ಮ ತೊಟ್ಲು ನಿಂಗೆ.
ಇಷ್ಟೇ ನೋಡಿ. ಸೇಫ್ಟಿನೂ ಇದೆ, ಸ್ಟ್ರೆಂತು ಇದೆ.
ಚಿನ್ನಮ್ಮ, ಯಾಕ ಬಂಗಾರಿ?
ನೀಟಾಗಿ ಇಟ್ಕೋಬೋದು.
ಇವಳು ತೀಟೆ ಮಾಡ್ತಾವಳೆ ಗುರು.
ಮಗಳೇ, ಇಲ್ಲಿ ನೋಡು ತೊಟ್ಲು. ಇಲ್ಲಿ ಇಲ್ಲಿ ಮಗಳೇ, ಪುಟ್ಟಕ್ಕ, ಓಯ್ ಇಲ್ಲಿ. ಚೆನ್ನಾಗಿದ್ದಾ ಇದು? I think ಈಗ ಹಾಕೋದು ಅನ್ಸುತ್ತೆ.
ಈ ಕಡೆ ತೊಟ್ಲುಗೆ ಒಂದು 7,000 8,000 ಕೊಟ್ವಿ ಅಂತ ಅಂದರೆ, ಈಗ್ಲೂ ನಮ್ಮ ಕಡೆಗಳು ಒಂದು ಜೋಲೆ ಕಟ್ಟಿದ್ರೆ ಆಗಲ್ವಾ ಸೀರೆ ಕಟ್ಬಿಟ್ಟು, ಅದಕ್ಕೆ ಬೇರೆ ಅಷ್ಟೊಂದು ದುಡ್ಡು ಕೊಡ್ಬೇಕಾ ಅಂತಾರೆ ತಾನೇ? ಸಚ್ಚು ಹಂಗಲ್ಲ, ಉಲ್ಟಾ ಅದು ಅಡ್ಡಡ್ಡ ಅನ್ಸುತ್ತೆ.
ಏನು ಅಂದ್ರೆ ಏನು ಅಡ್ಡ
ಹಿಂಗೆ.
ಕಂಪ್ಲೀಟೆಡ್. ಒಂದು ಸೊಳ್ಳೆನೂ ಹೋಗಲ್ಲ ಆ್ಯಕ್ಚುಲಿ. ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ ಇದು. ಈ ಥರ ಸ್ವಿಂಗ್ ಆಗಿದ್ರೆ ಇನ್ನೂ ಚೆನ್ನಾಗಿರೋದಲ್ವಾ? ನಾವೇ ಮ್ಯಾನ್ಯುಯಲಿ ಹಿಂಗೆ ಹಿಂಗೆ ಮಾಡೋಂಗಿದ್ದೀರ, ಅದಾಗಲ್ಲ ಅನ್ಸುತ್ತೆ ಇದರಲ್ಲಿ.
ಆಟೋಮೆಟಿಕ್ ಇರಬೇಕಿತ್ತು, ಇದು ಆಟೋಮೆಟಿಕ್ ಇಲ್ಲ.
ಸೊ ಇದನ್ನ ಹೈಟ್ ಮಾಡ್ಕೋಬೋದು ನೋಡಿ, ಹೈಟ್ ಅಡ್ಜಸ್ಟ್ಮೆಂಟ್ ಇದರಲ್ಲೇ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಹೈಟ್ ಮಾಡ್ಕೋಬೋದು ಗೊತ್ತಾ? ಸಿ, 6 ಇಂಚುವರೆಗೂ ಇದೆ ಹೈಟ್. ಸೊ ನೋಡಿ, ಆಲ್ಮೋಸ್ಟ್ ಇಲ್ಲಿವರೆಗೂ ಬಂತು. ನಾವು ನಿಂತ್ಕೊಂಡು ಏನಾದ್ರು ಮಾಡ್ತಾ ಇರ್ತೀವಿ ಅಂತ ಅಂದ್ರೆ, ಇವಾಗ ಅವಳು ಅಡುಗೆ ಏನಾದ್ರು ಮಾಡ್ತಾ ಇರ್ತಾಳೆ, ಸೊ ಅಲ್ಲೇ ಪಕ್ಕದಲ್ಲೇ ಮಲಗಿಸ್ಬಿಡ್ಬೋದು ಇದನ್ನ. ಅಂಡ್ ಮಲಗಿದ್ದಾಗ ಇಲ್ಲೇ ನೋಡ್ಬೋದಲ್ಲ ಪಾಪು, ಎದ್ದಿದ್ದಾಳೆ ಏನೋ ಅಂತ.
ಏನು ಚಿನ್ನಮ್ಮ, ಇವಳು ನೋಡಿ. ಏನು ತೊಟ್ಲು ಬೇಡ ನಿಂಗೆ?
ನನ್ನ ಮಗಳನ್ನ ಹಾಕ್ಬಿಡೋಣ ಇದ್ರೊಳಗಡೆ.
ಸೆರೆಮನಿ.
ನಿಂದೇ ಇದು. ಅವಳು ಹಿಂಗ್ ಮಲ್ಕೋತಾಳೆ ನೋಡು, ತೋರ್ಸ್ಬಾ ಇಲ್ಲಿ. ನೋಡಿ ಹೆಂಗ್ ಮಲ್ಗೋಳೆ. ಇಷ್ಟು ಅಗಲ ಬೇಕಾ ಮಗಳೇ ನಿಂಗೆ ಜಾಗ?
ಹಾ.
ಹಾ, ಇಷ್ಟು ಅಗಲ ಬೇಕಾ ಜಾಗ ನಿಂಗೆ?
ಚೆನ್ನಾಗಿದೆ ಬಂಗಾರಿ, ಚೆನ್ನಾಗಿದೆ ಅಲ್ಲ ಬಂಗಾರಿ? ಚೆನ್ನಾಗೈತಲ್ಲ ಬಂಗಾರಿ? ನಗು ಒಂದ್ಸತಿ ನಗು.
ಫುಲ್ ಚೆನ್ನಾಗಿ ಕಾಣಿಸ್ತಾವಳೆ.
ಫ್ಲವರ್ ಲೀಲಾ ಥರ ಫ್ಲವರ್ ಡ್ರೆಸ್ ಹಾಕ್ಕೊಂಡು.
ಹಾಕ್ಲ ಲೈಟ್ ಏನು? 3x ಬೇಡ, 1x ತಗೋ.
ಏ ಕೂಚಂಡಿದ್ದೀರ ನೀವು ಚಿನ್ನಮ್ಮರ. ಅಯ್ಯೋ ಅಯ್ಯೋ, ಹೊಡ್ಕೋದವಳೆ ಹೊಡ್ಕೊ.
ಇಲ್ಲ, ಏಟಾಗಲ್ಲ, ಸಾಫ್ಟ್ ಇದೆ. ಗೈಸ್, ಎಲ್ಲ ಇನ್ಸ್ಟಾಗ್ರಾಮಲ್ಲಿ 2025 ಮುಗೀತು, ಲಾಸ್ಟ್ ಡೇ. ಫೋಟೋಸ್ಗಳು, ವಿಡಿಯೋಸ್ಗಳು, ಅದು ಇದು ಏನೇನೋ ಆಗ್ತಾಯಿದ್ರೆ ಚೆನ್ನಾಗೇ ಇದ್ಲು. ಸಂಜೆವರೆಗೂ ಚೆನ್ನಾಗಿದ್ಲು, ಆಲ್ಮೋಸ್ಟ್ ಒಂದು 6 ಗಂಟೆ 7 ಗಂಟೆವರೆಗೂ ಚೆನ್ನಾಗೇ ಇದ್ಲು. ನಾನು ಸರಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಫೋನ್ ಯೂಸ್ ಮಾಡ್ತಾಯಿದ್ದೆ. ಬಂದು ನೋಡಿದ್ರೆ ಏನೇ ಇದು ಅಂತ ನಮ್ಮ ಬೋಂಡ ಗಿಡ ಮಾಡ್ತಾವಳೆ, ಗೋಬಿ ಮಂಚೂರಿ ಮಾಡ್ತಾವಳಂತೆ ಗುರು. ಸೈಕ್ ಆಗ್ಬಿಟ್ಟವಳೆ, ಆಚೆ ಗೋಬಿ ಕುಡಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ಮನೇಲೆ ಗೋಬಿ ಮಂಚೂರಿ ಮಾಡ್ತಾವಳಂತೆ. ಯಪ್ಪ ದೇವ್ರೇ,
ಯಾಕೆ ನೀನ್
ಗಾಯ್ಸ್, ಈ ಥರದವ್ರು ಇರ್ತಾರ ದೇವ್ರೆ. ನೋಡೋಣ ಅದೇನೇನ್ ಮಾಡ್ತಾಳೆ, ಮಾಡಾದ್ಮೇಲೆ ತೋರಿಸ್ತೀನಿ. ರೆಸಿಪಿ ಬೇಕಂದ್ರೆ ಹೇಳಿ, ಇನ್ನೊಂದ್ಸಲ ಮಾಡ್ತಾಳೆ. ಮಾಡ್ತೇನೆ.
ಮಾಡು ಅಂದ್ರೆ ಮಾಡ್ತೀನಿ. ಇವನೇ ಬೇಡ ಅನ್ನೋದು ಏನ್ ಮಾಡಿದ್ರು. ಸೊ ಇವ್ನು ಮಾಡು ಅಂದ್ರೆ ನಾನು ಮಾಡ್ತೀನಿ.
ಗಾಯ್ಸ್, ಇವಳು ಗೋಬಿ ಮಾಡ್ತಾ ಇರೋ ಸ್ಮೆಲ್ಲು ಬಸವೇಶ್ವರ ನಗರ ಬಸ್ ಸ್ಟ್ಯಾಂಡ್ವರೆಗೂ ಹೊಡಿತೈತೆ, ಹೌಸಿಂಗ್ ಬೋರ್ಡ್ ಬ್ರಿಡ್ಜ್ವರೆಗೂ. ಹೆಂಗ್ ಪಾಪು ಇವೆಲ್ಲ? ಹಾಂ, 40-50 ರೂಪಾಯಿ ಕೊಟ್ಟು ಒಂದು ಪ್ಲೇಟ್ ತಗೊಂಬಂದಿರ ತತ್ತಾ ಇರ್ಲಿಲ್ವಾ?
ನಾವ್ ಹಂಗೆ.
ನೋಡಿ ಹೆಂಗ್ ಬಂದಿದೆ ಡ್ರೈ ಗೋಬಿ.
ಒಂದೊಂದೆಲ್ಲ ಇವಳ್ದು. ಚೆನ್ನಾಗಿದೆ, ಟೇಸ್ಟ್ ಏನೋ ಚೆನ್ನಾಗಿ ಬಂದೈತೆ. ಏನಕ್ಕೆ ಅಂದರೆ ರಿಸ್ಕ್ ಅದೆಲ್ಲ.
ಕಷ್ಟ ಆಗುತ್ತೆ, ನಂಗೆ ಕಷ್ಟ ಆಗುತ್ತೆ.
ಅದಕ್ಕೋಸ್ಕರ ಅಷ್ಟೇ. ಮಾಡ್ತಾಳೆ ಚೆನ್ನಾಗಿಲ್ಲ ಅಂತಲ್ಲ.
ಕಣ್ಣು
ಎಲ್ಲ ಮಾಡೋದು ಒಂದು 40 ರೂಪಾಯಿ ಹಾಫ್ ಗೋಬಿ ತಗೊಂಬಂದಿರ್ತಾ ಇರ್ಲಿಲ್ವಾ? ಏನು ತರಬೇಕು ಅಂದೆ?
ಕಣ್ಣೂರಿ.
ಅಲ್ಲ, ಅದೇನೋ ಕೊತ್ತಂಬರಿ ಅಂದಲ್ಲ, ಬೇಕಾ ಏನು?
ಇದ್ರ ಮೇಲೆ ಕೊತ್ತಂಬರಿ ಉತ್ಸ್ರೇನೆ ಚೆಂದ.
ಆಮೇಲೆ?
Tomato sauce.
Sauce ಬೇಡ, ಬೇರೆ ಏನಾದ್ರು ಹೇಳು.
ಸಾಸು ಹಾಕ್ಬೇಕು.
ಅಲ್ಲಿ ಐತಲ್ಲ ಅದನ್ನೇ.
ಇಲ್ಲ, ಅದ್ರಲ್ಲಿ ಅದ್ ನೋಡ್ಬಿಟ್ಟು ಹೇಳಿದ್ದು.
ಅಲ್ಲ, ಇಲ್ಲೇನೋ ಮಾಡಿದ್ಯಲ್ಲ ಇದು.
ಏನು?
ಇದೇನಿದೆ ಇದು?
ಹ್ಞೂ, ಇದನ್ನು ಹಾಕ್ಬೇಕು, ಟೊಮೊಟೊ ಸಾಸು ಹಾಕ್ಬೇಕು.
ಸಾಕ್ ಬಿಡ.
Please please.
Guys, ಇವತ್ತು ನನ್ನ ಮಗಳು ಔಟ್ಫಿಟ್ ನೋಡಿ. ಮಗಳೇ, ಇಲ್ಲೋಡು, ಇಲ್ಲೋಡಿ, ಇಲ್ಲಿ ಇಲ್ಲೋಡಿ, ಇಲ್ಲಿ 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 ಈ ಕಡೆ ತಿರ್ಗೋ. ತೋರ್ಸು ನಿಂದು ಬಟ್ಟೆ, ತೋರ್ಸು ಬಟ್ಟೆ, ತೋರ್ಸು ನಿಂದು. ಏ ಸೂಪರ್ ಆಗೈತೆ. ಕಾಲಿಗೆ ಬಳೆ ಹಾಕಿದೀವಿ, ಕಾಲಿಗೆ ಬಳೆ. ಜುಗ್ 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 ಜುಗ್. ಏನು ಮಾಡ್ರು ಸುಮ್ಮನೆ ಇರ್ತಾಳೆ, ಯಾಕೆಂದ್ರೆ ಕ್ಯಾಮ್ರಾ ಆನ್ ಆಗೈತಲ್ಲ ಅದಕ್ಕೆ. ಆಟ ಆಡ್ತಾವಳೆ ಅವಳು. ಇನ್ನೂ ಗೋಬಿ ಮಾಡ್ತಾನೆ. ನನ್ನ ಮಗಳನ್ನ ಆಟ ಆಡ್ಸೋದೇ ನಮ್ದು ದೊಡ್ಡ ಡ್ಯೂಟಿ ಅಲ್ಲ ಮಗಳೇ? ಅವರಮ್ಮ ಇನ್ನೂ ಗೋಬಿ ಮಾಡ್ತಾ ಅವ್ರೆ. ಆ ಗೋಬಿ ಎಷ್ಟೊತ್ತಿಗೆ ಮಾಡ್ತಾರೋ ಗೊತ್ತಿಲ್ಲ. ಬಿಡೇ, ನನ್ನ ಟೀ ಶರ್ಟ್ ಹಾಕಿ ಎತ್ಕೋತೀಯ? ಚಿನ್ನು ಮರಿ, ಚಿನ್ನು ಮರಿ ನೀನು. ಹಾಂ, ದಬಕಂಡು. ನೋಡಿ ಕ್ಯಾಮ್ರಾ ಹೆಂಗೆ ನೋಡ್ತಾರೆ. ನಿಮ್ಮಮ್ಮ ಏನು ಮಾಡ್ತಾಳೆ ನೋಡೋಣ ಬ್ರಾಹ್ಮಣ. ಆಯ್ತಾ ಮೇಡಮ್?
2 minutes ready.
ಒಂದು ಪ್ಲೇಟ್ ಗೋಬಿ ಪಾರ್ಸಲ್, ಒಂದು ಪ್ಲೇಟ್ ಗೋಬಿ ಪಾರ್ಸಲ್ ನಮ್ಮ ಮಗಳಿಗೆ, ನನಗೆ.
ಗೋಬಿ ತಿಂತೀಯ ಬಂಗಾರ ನೀನು?
ಗೋಬಿ ತಿಂತೀಯ ನೀನು? ಹಾಂ, ನೋಡಿ, ಗೋಬಿದು ಮಸಾಲಾನು ರೆಡಿ ಮಾಡ್ಬಿಟ್ಟವಳೆ. ಏನೇನು ಮಾಡ್ತೀಯ ಬಾಬು ನೀನು?
ಸಚ್ಚು, ನಿಂಗೆ ನಾನು ಮಾಡೋದು ಇಷ್ಟ ಆಗುತ್ತೆ, ಇಷ್ಟ ಆಗಲ್ವಾ?
ಇಷ್ಟ ಆಗಲ್ಲ.
ನಂಗೆ ಇಷ್ಟ ಆಗುತ್ತೆ ಸರ್.
ಟೈಮ್ ಸೆನ್ಸ್ ಇರಬೇಕು ಏನೇ ಮಾಡಿದ್ರು. 9 ಗಂಟೆಲಿ ಗೋಬಿ ಮಾಡೋದಲ್ಲ, ಒಂದು 5 ಗಂಟೆಗೋ ಏನೋ ಮಾಡಿದರೆ. ಹಾಂ, ನೀವು ಊಟ ಟೈಮಲ್ಲಿ ಸ್ನ್ಯಾಕ್ಸ್ ತಿನ್ನೋದ್ರೆ ಊಟನೇ ತಿನ್ನೋದ, ಗೋಬಿನೇ ತಿನ್ನೋದ?
ಊಟನೂ ತಿನ್ಬೇಕು, ಇದನ್ನೂ ತಿನ್ಬೇಕು, ಸೈಡ್ಸ್ ತರ. ಚೈನೀಸ್ ಆದ್ರೆ ತಿಂತೀರಾ?
ನಾವ ಚಾನ್ಸೇ ಇಲ್ಲ.
ಇಷ್ಟು ಮಾಡ್ತೀವಿ ಇವಾಗ.
ಹಾಂ.
ನಾಳೆ ಮಾಡ್ಕೊಳ್ಳಿ ಸ್ವಲ್ಪ ಎತ್ತಿಕೊಂಡು.
ಬೇಡ.
ಅದು ಇಡೋಕ್ಕಾಗಲ್ಲ, ಅಷ್ಟು ತಿನ್ನೋಕ್ಕಾಗುತ್ತ ಗುರು?
ಸಚು ಎಲ್ಲ ತಿನ್ಬಾರ್ದು.
ಎಲ್ಲ ಮೂರು ಮೂರು ಪೀಸ್ ತಿಂತೀವಿ ಅಷ್ಟೇ. ಮಸಾಲೆ ಅಷ್ಟೇನಾ? ಅದಕ್ಕೆ ಇದಾಕಿ ಮಿಕ್ಸ್ ಮಾಡೋದಷ್ಟೇ.
ಹ್ಞೂ.
5 ನಿಮಿಷಕ್ಕೆ ಮಾಡಿವೆ ನಾನಾಗಿದ್ರೆ.
ಅದಕ್ಕೆ ನಾನು ಮಾಡ್ತಾ ಇರೋದು.
ನಾನು ನನ್ನ ಮಗಳು ಸೇರ್ಕೊಂಡು ಮಾಡಿವೋ. ಇವಳು ಈರುಳ್ಳಿ ಕಟ್ ಮಾಡೋಳು, ನಾನು ಬೇರೆ ಮಾಡಲ್ವ ಮಗಳೇ ನೀನು?
ಹಂಗೆ.
ಮಾಡಲ್ವಾ? ಆಯ್ತು ಬಿಡು.
ಹೆಂಗ್ ಬರ್ತದೆ ಸ್ಮೆಲ್ಲು?
ಗಾಯ್ಸ್, ಮಿಕ್ಸ್ ಮಾಡ್ತಾವಳೆ ಸ್ಪೂನಲ್ಲಿ. ಬೇರೆ ಯಾವ್ದಾದ್ರು ದೊಡ್ಡ ತಗೊಳ್ಳಿ. ಓ ಓ, ಅಕ್ಕ ಫುಲ್ ಜೋಶ್ ಆಗ್ಬಿಟ್ಲು ಗೋಬಿ ಸ್ಮೆಲ್ಗೆ. ಕಂಟೆಂಟ್ ಕೊಡ್ತಾವಳು, ಕಂಟೆಂಟ್.
ಮಾತಾಡ ಅವಳು ಗೋಬಿ ಹೆಂಗ್ ಮಾಡೋದು ಅಂತ ಎಕ್ಸ್ಪ್ಲೇನ್ ಮಾಡ್ತಾವಳು.
ಮಗಳೇ, ಮಾತಾಡ್ತೀಯ ಮಗಳೇ ನೀನು? ಮಾತಾಡ, ಕಂಟೆಂಟ್ ಕೊಡು. ನಿದ್ದೆ ಅವಳಿಗೆ. ಸೊ ಗಾಯ್ಸ್, ಪ್ರೀತಿಯಿಂದ ಅವಳು ಎಕ್ಸೈಟ್ಮೆಂಟ್ ನೋಡಿ, ಖುಷಿ ಅವಳಿಗೆ, ಏನೋ ಸಾಧಿಸಿದಂತಹ ಕಾಂತಿ. ಎಷ್ಟು ವರ್ಷ ಆಗಿತ್ತು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ? ಹಾಂ.
ಮಾಡೇ ಇಲ್ಲ ನಾನು ಒಂದೇ ಒಂದ್ಸತಿ.
ಸೀರಿಯಸ್ಲಿ, ನಿನ್ನ ಎಫರ್ಟಿಗೆ ಒಂದು ದೊಡ್ಡ ಕ್ಲಾಪ್ಸ್. ನಾನು ಬೈತೀನಿ ಯಾಕೆ ಅಂತಂದರೆ ನಿನಗೆ ಕಷ್ಟ ಆಗುತ್ತೆ ಅಂತ ಅಷ್ಟೇ. ಅದೇ ನೀನು ನಾರ್ಮಲ್ ಟೈಮಲ್ಲಿ ಮಾಡಿದ್ರೆ ತಿಂತೀನಿ.
ಬಿಸಿ ಬಿಸಿ ಓನ್ ಚಿನ್ನಮ್ಮ.
ನೋಡಿ ನೋಡು. ಇದು ನೋಡು ಗೋಬಿ.
ಹೆಂಗಿದೆ?
ಸೂಪರ್ ಆಗಿದೆ. ಟೆಕ್ಸ್ಚರ್ ಎಲ್ಲ ಸಖತ್ತಾಗೈತೆ.
ಊಟ ಮಾಡ್ತಾನಂತೆ, ಆಮೇಲೆ ತಿಂತಾನಂತೆ.
Thank you Babu. ಊಟ ಮಾಡಬಾರ್ದ, ಸೈಡ್ಸ್ ಥರ ತಿಂದ್ಬಿಡ್ತೀನಿ. ಎಕ್ಸಾಕ್ಟ್ ರೆಸ್ಟೋರೆಂಟ್ ಸ್ಟೈಲಲ್ಲಿದೆ. ಆನಿಯನ್ ಜೊತೆ ಗೋಬಿ. ಮುದ್ದೆಗೆ ಸೈಡ್ಸ್ ಥರ ತಿಂತಾಯಿದ್ದೀನಿ ನೋಡಿ. ಮುದ್ದೆಗೆ ಯಾರು ಸೈಡ್ಸ್ ಗೋಬಿ ತಿಂದಿರೋದು ನೋಡಿದ್ಯಾ? ನಾನು ತಿಂತಾಯಿದ್ದೀನಿ ಹಿಂಗೆ.
ಸೂಪರ್.